ರೈತ ಬಂದವ್ರೆ, ನಾವು ಇವತ್ತು ದೇವರಗುಡ್ಡ ಜಾನುವಾರು ಜಾತ್ರೆಯಲ್ಲಿದ್ದೀವಿ. ಇಲ್ಲಿ ಒಬ್ಬರು ಯಜಮಾನರು ಸುಳಿ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ, ಅವ್ರನ್ನ ಸ್ವಲ್ಪ ತಿಳ್ಕೊಂಡು. ಯಜಮಾನ್ರ ಯಜಮಾನ್ರ
ಇಲ್ಲೊಂದು ಇಲ್ಲೊಂದು ಇದ್ರೆ
ಅಲ್ಲಿ ಹೋಗುಂಬರ್ರಿ ಪರಮಪ್ಪನಾರ.
ಯಜಮಾನ್ರ ಒಟ್ಟು ಸುಳಿ ಬಗ್ಗೆ ಏನು ಮಾಹಿತಿ ಹೇಳ್ರಿ. ಅದು ಎಲ್ಲಿ ಇದ್ರೆ ಸರಿ, ಎಲ್ಲಿದ್ರೆ ತಪ್ಪು
ಹೇಳ್ರಿ ಹೇಳ್ರಿ.
ಇವ್ರನ್ನ ಕೇಳ್ರಿ ನೀವು, ಇವ್ರನ್ನ ಕೇಳ್ರಿ, ಇವ್ರು ಹೇಳ್ರಿ.
ಹೇಳ್ರಿ.
ಸುಳಿ ನೋಡಿ ಹೇಳ ನಿಮ್ಗೆ ತಪ್ಪಲ್ರಿ, ಚಲೋ ಸುಳಿನೇ ಅದ.
ಹ್ಞೂ ರೀ, ಹೇಳ್ರಿ. ಇದು ರೀ, ಇದು ಇಲ್ಲಿ ಇರ್ತಕ್ಕಂಥದ್ದು ಈಗ.
ಹೌದು ಹೌದು.
ಹ್ಞೂ ರೀ, ಇದು ಎಷ್ಟು ಎಷ್ಟು ಇಲ್ಲಿಂತ್ರ ಎಷ್ಟು ಬಿಡ್ಬೇಕು?
ಅಲ್ಲಿ ಇಲ್ಲಿಂದ ನಾಲ್ಕ ಪಟ್ಟ ಬಿಡ್ಬೇಕ್ರಿ ಅದ.
ಈಚೆ ನಾಲ್ಕು ಬಟ್ಟು ಬಿಟ್ರೆ ಕರೆಕ್ಟ್.
ಎಡ ಸುಳಿ ಇದೇನ್ ಚಲೋ ಸುಳಿ ರೀ ಇದ.
ಇದು ಚಲೋ ಸುಳಿ ನಾಲ್ಕು, ಇದು ಒಂದು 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 ಅಡಿ
ಹೌದು.
ನಾಲ್ಕು ಬಟ್ಟಿಗೆ.
ಇದೆ. ಹಾಂ,
ಹಾ,
ಹಾ, ಚಲೋ ಸುಳಿನ ನೋಡ್ರಿ.
ಚಲೋ ಸುಳಿನ. ಇದು ಗ್ವಾಲ್ ಸುಳಿ ಬರ್ತದೆ.
ಹೌದು, ಗ್ವಾಲ್ ಸುಳಿಗೆ ಸಂಬಂಧಪಟ್ಟದ್ ಬರ್ತದ ಅಂತಾರ ಅದ.
ಹಾಂ, ಗ್ವಾಲ್ ಸುಳಿಗೆ ಸಂಬಂಧಪಡ್ತದೆ. ಇನ್ನು ಇನ್ನೊಂದು ಇಲ್ಲಿತ್ತಂದ್ರೆ ಗ್ವಾ ಗ್ವಾಲ್ ಸುಳಿ
ಇದು ತಾಯಿ ಸುಳಿ, ಇದು
ಕೆಬಾಬ್ ರೀ.
ಹಾಕಿದ್ರೆ. ಹ್ಞೂ ರೀ, ಹ್ಞೂ ರೀ.
ಇದು ತಾಯಿ ಸುಳಿ, ಇದು ಗ್ವಾನಿ ಸುಳಿ ಸಂಬಂಧಪಡ್ತೈತಿ.
ಇಲ್ಲ ಇಲ್ಲಿ ಬಂದ ಸಂಬಂಧ ಪಡ್ತದೆ.
ಇಲ್ಲಿರೋ ಸುಳಿನೇ ಇಲ್ಲಿ ಐತೆ ಅಷ್ಟೇ.
ಹ್ಞೂ ರೀ. ಹಾಂ ಹಾಂ, ಸರಿ ಸರಿ ಸರಿ.
ಇಲ್ಲಿಗೆ ನಾಲ್ಕು ಬಟ್ಟು ಹಚ್ಚಿದ್ರೆ ಕೀಲ್ ಸುಳಿಗೆ ಸಂಬಂಧಪಡತೈತಿ.
ಕೀಲ್ ಸುಳಿ ಸಂಬಂಧಪಡ್ತದೆ.
ಇಲ್ಲಿಗೆ ನಾಲ್ಕು ಬಟ್ಟು ಹಚ್ಚಿದ್ರೆ ಪಾತಾಳ ಸುಳಿ ಅಂತಾರ ಸೀಮೆಯರು.
ಹ್ಞೂ ರೀ. ಇಲ್ಲೇ ಇದ್ರ ಮೇಲೆ ಕಾಯಿ ಸುಳಿ, ನಮ್ಮ ಕಡೆಗೆ ಕಾಯಿ ಸುಳಿ ಅಂತೀವಿ ರೀ.
ಇಲ್ಲೇ ಕಾಯಿ ಸುಳಿ ಅಂತೀವಿ ನಮ್ಮ ಕಡೆಗೆ. ಹ್ಮ್ ನಮ್ಮ ಕಡೆಗೆ ಕಾಯಿ ಸುಳಿ ಅಂತೀವಿ. ಹಾ, ಪಾತಾಳ ಸುಳಿ ಅಂತಾರೆ ಅಣ್ಣ.
ಇಲ್ಲಿ ಮೈಸೂರು ಭಾಗದಾಗ ಪಾತಾಳ ಸುಳಿ ಅಂತಾರೆ. ಮತ್ತೆ ಎಲ್ಲೆಲ್ಲಿ ಇರಬಾರ್ದು ರೀ ಇದಕ್ಕೆ?
ಇದು ಮೇನು, ಇದು ತಾಯಿ ಸುಳಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಇಲ್ಲಿದ್ರೆ ಇದು ತಾಯಿ ಸುಳಿ, ಇಲ್ಲಿದ್ರೆ ಇದು ನಮ್ಗೆ ಗ್ವಾಂಜಿ ಸುಳಿ ಅಂತೀವಿ.
ಗ್ವಾಲ್ ಸುಳಿ ಅಂತೀವಿ ರೀ.
ಅವರು ಮೈಸೂರು ಹಳ್ಳಿಯವರು ದವಣ ಸುಳಿ ಅಂತಾರೆ, ಇದಕ್ಕೆ ದವಣ ಸುಳಿ ಅಂತಾರೆ.
ದಾವಣ ಸುಳಿ, ಹೌದು ರೀ. ಹ್ಞೂ ರೀ,
ಅದೇ ನಾಲ್ಕು ಬಟ್ ಇಲ್ಲಿಗೆ ಹತ್ಕೊಂಡಿದ್ರೆ ಇದು ಕೀಲ್ ಸುಳಿ ಸಂಬಂಧಪಡ್ತೈತಿ.
ಹ್ಞೂ ರೀ. ಕೀಲ್ ಸುಳಿ ಸಂಬಂಧಪಡ್ತದೆ.
ಈ ಬಾಲ್ದಾಗಿದ್ರೆ ಪರಿಕ್ ಸುಳಿ, ಕಸ್ಮರ್ಗಿ ಸುಳಿ ಅಂತ ನಾವು ಉತ್ತರ ಕರ್ನಾಟಕದವ್ರು ಅಂತೀವಿ.
ಹಾಂ, ಬಾಲ್ದ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಂದು, ಈ ಕಡೆ ಒಂದು ಇರ್ತೈತೆ.
ಮೈಸೂರು ಸೀಮೆಯವರು ಪರಿಕ್ ಸುಳಿ ಅಂತಾರೆ ಇದಕ್ಕೆ.
ಪರೀಕ್ಷೆ ಸುಳಿ ಅಂತಾರೆ ರೀ.
ಹ್ಮ್ ಆಮೇಲೆ ಇಲ್ಲಿ ಕಾಲು ಕೆಳಗೆ ಇಲ್ಲಿದ್ರೆ, ಈ ನ್ಯಾರದಾಗಿದ್ರೆ ಏನ್ ಸರಿ ಹುಡ್ರ, ಈ ಮಂಡಿಯಿಂದ ಕೆಳಗಿದ್ರೆ ಬೇಡಿ ಸುಳಿಗೆ ಸಂಬಂಧಪಡ್ತೈತಿ.
ಹ್ಞೂ ರೀ. ಹಾಂ, ತರ್ರಿ ಒಂದು ಸೆಕ್ ಒಂದು ಸೆಕೆಂಡ್. ಎಲ್ಲಿರ್ಬೇಕ್ರೇನ? ಹಾಂ, ಕೆಳಗಿದ್ರೆ ಇದು ಈ ಕಡೆ ಭಾಗದ ಒಳಗೆ ಎಲ್ಲರೂ ಬಂದ್ರೆ ಬೇಡಿ ಸುಳಿ.
ಹಾ, ಇಲ್ಲಿ ಇಲ್ಲಿ ಈ ಮಂಡಿಯಿಂದ ಕೆಳಗೆ ಎಲ್ಲಿದ್ರು ಬೇಡ ಸುಳಿಗೆ ಸಂಬಂಧಪಡ್ತೈತಿ.
ಹಾಂ, ಅಕಸ್ಮಾತ್ ಇಲ್ಲಿ ಬರ್ದಿದ್ರಿ ಒಂದೊಂದ್ಸಲ ಇವು ಜಂಗಮ್ ಜಂಗಮ್ ಸುಳಿ ಅಂದ್ರೆ ಜ ಹ್ಞೂ ಹ್ಞೂ ರೀ.
ಇವು ಮಾಮೂಲಿ ಇಲ್ಲಿ ಇರ್ತಾವ ಒಂದೊಂದು ದನಿಗೆ ಹುಟ್ಟಿರ್ತಾವ, ತಾಯಿ ಗರ್ಭದಾಗಿಂದ ಬಂದಿದ್ದು, ಅದೇನು ತಪ್ಪರಲ್ಲ.
ಇಲ್ಲಿ ಎದೆಗುಂಡಿಗಳಾಗಿ ಎಲ್ಲಿ ಇರ್ಬೇಕ್ರಿ ಇದು?
ಈ ಇಲ್ಲಿ ಎದಿಗುಂಡಿಗೆ ಸುಳಿ ಇದ್ರೆ ಅದೇನು ತಪ್ಪಲ್ರಿ.
ಹ್ಞೂ ರೀ.
ಎರಡು ಕಡೆಗಿದ್ರೆ, ಎರಡು ಕಡೆಗೆ, ಹಾ ಎದಿಗುಂಡಿಗಿದ್ರೆ.
ಇಲ್ಲಿ ಯಾವ ಕಡೆ? ಈ ಕಡೆ, ಈ ಕಡೆ ಒಂದು, ಈ ಕಡೆ ಒಂದು.
ಹ್ಮ್ ಗಂಗ್ ದೋಗಲಾಗ ಸುಳಿ ಮೊದ್ಲೇನು ತಪ್ಪು ಮಾಡ್ತಿರಲ್ಲ ಅಣ್ಣ ನಮ್ಮ ಉತ್ತರ ಕರ್ನಾಟಕದಾಗ.
ಅದ ಈ ಗಂಗೆ ದೊಗಲ್ನಾಗ ಬರ್ತಲ್ರಿ, ಅದಕ್ಕೇನಂತಾರೆ? ಹ್ಞೂ ರೀ, ಹ್ಞೂ ರೀ,
ಈಗ ಬಳ್ಳಾರಿ ವ್ಯಾಪಾರಸ್ಥರು ಏನು ಬಂದ್ರು ನೋಡು, ಅವ್ರು ಬಂದ್ಮೇಲೆ ದುಡ್ಡು ಕಡಿಮೆ ಆಗ್ಲಿ ಅಂತ ಸುಳಿ ಮಾ ನೋಡ್ತಾವ್ರ ಅಷ್ಟೇ.
ಹ್ಞೂ ರೀ. ಹಾಂ ಹಾಂ ಸುಳಿ. ಹಾಂ ಹ್ಞೂ
ಆ ಸುಳಿ ಏನು ತಪ್ಪಲ್ಲ.
ಇಲ್ಲಿ ಇಲ್ಲಿ ಇದ್ರ
ಇವೇನದಾವಲ್ರಿ ಇವು ಭೀಮ್ ಸುಳಿ ಅಂತ ಬರ್ತಾವ ಇಲ್ಲಿ, ಅವು ತಪ್ಪಲ್ಲ.
ಹಾಂ ಹ್ಞೂ ರೀ. ಹಾಂ ಹಾಂ, ಭೀಮ್ ಸುಳಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಬಳ್ಳಾರಿ ವ್ಯಾಪಾರಸ್ಥರು ಏನ್ ಮಾಡ್ತಾರ, ರೈತರ ಹತ್ರ ಅದನ್ನ ತೋರಿಸಿದ್ರೆ ಒಂದ್ ಐದ್ ಸಾವಿರ ಕಡಿಮೆ ಆಕೈತಿ ಅಂತ ಮಾಡ್ತಾವ್ರ ಅಷ್ಟೇ.
ಕಡಿಮೆ ಆಗತ್ತೆ. ಹಾಂ, ಹ್ಞೂ ರೀ. ಹಾಂ, ಅದೇ ರೀ ಅಣ್ಣ. ಇಲ್ಲಿ ನೋಡ್ರಿ, ಈ ಸುಳಿ ಈ ಸುಳಿ ಇನ್ನೂ ಸ್ವಲ್ಪ ಮೇಲೆ ಬಂದ್ರೆ ಇದು ಇದು ಏನಂತಾರೆ?
ಹಾ, ಇದಕ್ಕೆ ಮೈಸೂರಳ್ಳಿಯಾಗ ಮಸ್ಕಿ ಸುಳಿ ಅಂತಾರ್ರಿ.
ಹಾಂ, ಮಸ್ಕಿ ಸುಳಿ.
ನಮ್ಮ ಕಡೆಗೆ ಅದ್ನೇನು ಇಲ್ಲಿ ಬಂದ್ರೆ ಬಾಸಿಂಗ್ ಸುಳಿ ಅಂತಾರೆ.
ಹಾಂ ಹಾಂ, ಇದು ಬಂದ್ರೆ ಇದನ್ನು ತಪ್ಪ.
ಇಲ್ಲಿ ನಮ್ಮ ಕಡೆಗೆ ಏನು ತಪ್ಪು ಮಾಡಲ್ಲ, ನಾವು ಕಮ್ತ ಮಾಡಲ್ಲ.
ಹಾಂ ಹಾಂ, ಹ್ಞೂ ರೀ.
ಅವ್ರು ಏನಂತಾರ ಮಸ್ಕಿ ಸುಳಿ ಅಂತಾರ, ಇಲ್ಲ ಗೂಬೆ ಸುಳಿ ಅಂತಾರೆ ಮ್ಯಾಲಿದ್ರೆ.
ಹಾಂ ಹಾಂ, ಇದು ಇದು ಹಾಂ ಹಾಂ ಭಸ್ಮ ಸುಳಿ, ಭಸ್ಮ ಸುಳಿ ಅಂತಾರೆ.
ಹ್ಮ್ ಹ್ಮ್
ಅದೇ ಇದು ಈ ಸುಳಿ ಇಲ್ಲೊಂದು ಇಲ್ಲೊಂದು ಬಂದ್ರೆ ಬಾಸಿಂಗ್ ಸುಳಿ ರೀ.
ಬಾಸಿಂಗ್ ಸುಳಿ ರೀ. ಈ ಉಬ್ಬಿಂದ ಕೆಳಗೆ ಬಂದ್ರೆ ಬಾಸಿಂಗ್ ಸುಳಿ.
ಕೇಳ ಬಾಸಿಂಗ್ ಸುಳಿ. ಓಕೆ, ನಮ್ಮ ಸುಳಿ ಈ ಕಡೆ ಬಂದ್ರೆ.
ಹ್ಮ್ ಇಲ್ಲಿ ಬಂದ್ರೆ ನಾಮ್ ಸುಳಿ. ಹ್ಮ್ ಈ ಕಡೆಗೆ ಬಂದ್ರೆ
ಹಾಂ, ಓಕೆ. ನಾನು ಸುಳಿ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದ ಧನ್ಯವಾದಗಳು ರೀ ಅಣ್ಣ. ಹ್ಞೂ
ಬಿಡ್ದ ನೋಡ.
ಅಣ್ಣ ನಮಸ್ಕಾರ ರೀ. ಯಾವ್ರಿ? ಕುಸುಗಲ್ಲ. ವ್ಯಾಪಾರ ಕೊಟ್ರಿ? ಎಟ್ಟಕ್ಕಾದವು ರೀ? ಒಂದು ಒಂದ ಒಂದು ಎಂಬತ್ತು ಸಾವಿರಕ್ಕೆ. ಹ್ಞೂ ರೀ. ಯಾವ್ರಂದ್ರೆ ಕುಸುಗಲ್ಲ ಅಂದ್ರಲ್ಲ? ಹ್ಞೂ ರೀ, ಹುಬ್ಳಿ ಹತ್ರ. ನಿಮ್ಮ ಮೊಬೈಲ್ ನಂಬರ್ ತೊಗೊಂಡ್ರಿ ನೀವು? ತೊಗೊಂಡ್ರಿ? ಹೌದು ರೀ. ಯಾರ ಕಡೆ ತೊಗೊಂಡ್ರಿ? ಹ್ಞೂ, ಯಜ ಯಜಮಾನ್ರ ಕುಸುಗಲ್ಲದವ್ರಿ, ದೇವರಗುಡ್ಡ ಜಾತ್ರೆಗೆ ಬಂದಿದ್ರಿ, ಎಷ್ಟಕ್ಕೆ ತೊಗೊಂಡ್ರಿ? ಎಪ್ಪತ್ತೆರಡು ಸಾವಿರ. ಅನ್ನಾರ ಎಂಬತ್ತು ಸಾವಿರ. ಓರಿ ಒಂದು ಕರಿ ಒಂಡಿ ಒಂಟಿಗೆ ರೀ. ಹಾಂ ಹ್ಞೂ ರೀ, ಸರಿ ಸರಿ. ನೀವು ಎಲ್ಲ ಕುಸುಗಲ್ಲದವ್ರಿ? ನೋಡ್ರಿ ರೈತ ಬಂದವ್ರಿ, ಜ ದೇವರಗುಡ್ಡ ಜಾನುವಾರು ಜಾತ್ರೆಯಲ್ಲಿ ಸಹಸ್ರಾರು ಜನರು ಪಾಲ್ಗೊಂಡಿದ್ದು. ಈ ಜಾತ್ರೆಯಲ್ಲಿ ಜಾನುವಾರು ಅತ್ಯುತ್ತಮವಾದಂಥ ಜಾನುವಾರು ಬರ್ತಾವಂತಂದು ಇಲ್ಲಿ ಬಂದು ದೇವ್ರ ದೇವ್ರ ಗುಡ್ಡಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ರೀ ಯಜಮಾನ್ರ, ಕೊಡ್ಸೋದು ತೊಗೊಳೋದು ಮಾಡ್ತೀರಿ? ಕೊಡ್ಸೋದು ತೊಗೊಳೋದು ಮಾಡ್ತೀರಿ ಎತ್ತಿನ ವ್ಯಾಪಾರ?
ಕೊಡ್ಸೋದ್ ತಗೊಳ್ಳೋದು ಮಾಡ್ತೇವ್ರಿ.
ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟ, ಮೊಬೈಲ್ ನಂಬರ್ ಹೇಳ್ರಿ.
ಕೊಡ್ಸೋದ್ ತಗೊಳ್ಳೋದು ಮಾಡ್ತೇವಿ, ಎಲ್ಲ ಪೇಟೆಯಾಗಿರ್ತೀವಿ, ರೈತರ ರಕ್ಷಣೆ ಮಾಡ್ತೇವಿ.
ಹೌದ್ರಿ? ಹಾಂ ಹ್ಞೂ ರೀ. ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತಾರು ಅರವತ್ತೆಂಟು ಮೂವತ್ತು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತಾರು ಅರವತ್ತೆಂಟು ಮೂವತ್ತು. ಇವ್ರು ನೋಡ್ರಿ, ಅಣ್ಣವರು ಹಾವೇರಿ ಸಂತೆ ಒಳಗೂ ಇರ್ತಾರ, ರಾಣೆಬೆನ್ನೂರು ಸಂತೆ ಒಳಗೆ ಇರ್ತಾರ, ಎಲ್ಲ ಸಂತೆ ಒಳಗೂ ಇರ್ತಾರ. ಯಾರಾದರೂ ಒಳ್ಳೆ ಜಾನುವಾರು ಬೇಕಂದ್ರೆ ಇವ್ರ ನಂಬರಿಗೆ ಕರೆ ಮಾಡಿಬಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಜಾನುವಾರುಗಳು ಕೊಡಿಸ್ತಾರ, ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳು ಕೊಡಿಸ್ತಾರೆ ಇವ್ರು.
ಬಾಬಣ್ಣ ಹಾವೇರಿ.
ಬಾಬಣ್ಣ ಹಾವೇರಿ. ಓಕೆ ರೀ ಅಣ್ಣ,
ಜಾತ್ರೆ ಇನ್ನೂ ರಾಜ್ಯದ ಮಟ್ಟಕ್ಕೆ ಹೋಗ್ಬೇಕು, ಜನಗಳು ಸೇರ್ಬೇಕು. ತುಂಬಾ ರಾಜ್ಯದವ್ರು ಬಂದು ಇಲ್ಲಿ ಎತ್ತಿನ ಖರೀದಿ ಮಾಡಬೇಕು. ಆಂಧ್ರದಿಂದ ಬಂದಾರೆ, ಮಹಾರಾಷ್ಟ್ರದಿಂದ ಬಂದಾರೆ, ಮತ್ತು ನಮ್ಮ ಸ್ಥಳೀಯ ರೈತರು ಕೂಡ ಸ್ವಲ್ಪ ಕಮ್ಮಿ ಇದ್ದಾರೆ ಅಷ್ಟೇ. ನಮ್ಮ ಸ್ಥಳೀಯ ರೈತರಿದ್ರೆ ಜಾತ್ರೆ ಇನ್ನೂ ಚೆನ್ನಾಗಾಗುತ್ತೆ. ಹಾಗಾಗಿ ಈ ದೇವರಗುಡ್ಡ ಜಾತ್ರೆ ನಮಗೆ ಪ್ರತಿ ವರ್ಷ ಅನ್ನ ಹಾಕುತ್ತೆ ಅಂತ ನಾವು ಬಯಸ್ಕೊಂಡಿರ್ತೇವೆ. ಹಾಗಾಗಿ ನಮ್ಮನ್ನು ಕೈ ಬಿಡಂಗಿಲ್ಲ. ರಂಗಮ್ಮ ಇರ್ಬೋದು, ಮೇಲೆ ನಮ್ಮ ಮಾರುತಿ ಸ್ವಾಮಿ ಇರ್ಬೋದು, ನಮ್ಮನ್ನು ಯಾವತ್ತಿಗೂ ಕೈ ಬಿಡಂಗಿಲ್ಲ.
ಸರಿ, ಧನ್ಯವಾದ.
ಧನ್ಯವಾದ. ಬರ್ರಿ, ಅದೊಂದು ನಾಲ್ಕು ಮಾಡಿಬಿಡು ಬರ್ರಿ.
ನೋಡ್ರಿ, ಇಲ್ಲಿ ಎತ್ತುಗಳಿಗೆ ಬೇಕಾಗಿರ್ತಕ್ಕಂಥ ಹಗ್ಗ, ಕಳ್ಕನ್ನಿ, ಬಾರ್ಕೋಲು, ಗೊಂಡೆವು, ಮೂಗುದಾರ, ಗೆಜ್ಜೆ ಸರ, ಎಲ್ಲ ಥರದ ಐಟಮ್ಸ್ ಬಂದವು.
ಏ ಆತನ.
ಒಳ್ಳೆ ಗೊಂಡೆಗಳು ಬಂದವು.
ಅನ್ನಾರ ಯಾವ್ದು ರೀ ಬಂಡಿ?
ಅಣ್ಣ ಶಂಕೇಶ್ವರ ಅಣ್ಣ.
ಸಂಕೇಶ್ವರ.
ಹಾಂ ಅಣ್ಣ ಇವ ಹದಿನೈದು ಸಾವಿರ ಅಣ್ಣ.
ಏನು ರೇಟ್ ಹೇಳಿರಿ? ಹದಿನೈದು ಸಾವಿರ. ಎಷ್ಟು ಫುಟಿಂದ ರೀ ಇದು?
ಅದು ಮೂರುವರೆ ಫೂಟ್ ಅಣ್ಣ.
ಮೂರುವರೆ ಫುಟ. ಎಲ್ಲ ಮೂರುವರೆ ಫುಟ್ ಅಲ್ರಿ?
ಹಾಂ, ಇವೆಲ್ಲ ಮೂರುವರೆ ಫೂಟ್.
ಇವೆಲ್ಲ ಮೂರುವರೆ ಫುಟ್. ಏನು ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ?
ಹಾಂ, ಬಿಡ್ತೇವೆ.
ಬಿಡ್ತೀರಿ. ಇವು ರೀ?
ಇದು ಮೂರುವರೆ ಫೂಟ್ ಅಣ್ಣ, ಇದು ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ. ಸ್ವಲ್ಪ ಇದ್ರೊಳಗೆ ಹೆವಿ ಗೇಜ್ ಐತ್ರಿ.
ಹಾಂ, ಹೆವಿ ಪೈ ಎಲ್ಲ ಪೈಪ್ ಉದ್ದಿಗೆ.
ಹಾಂ ಹ್ಞೂ ರೀ. ಹಾಂ, ಪೈಪು ಉದ್ದಿಗೆ ಎಲ್ಲ ಐತ್ರಿ. ಅವು ಬಿದಿರಿಂದ ಐತ್ರಿ, ಇದು ಕೆಬ್ಬಣದ ಪೈಪ್ ಐತ್ರಿ.
ಹಾಂ ಬೇಡ,
ಹಾಂ ರೀ. ಹಾಂ ಹಾಂ. ಇದ್ರೇನ ಐದು ಮೂವತ್ತೆರಡು ಸಾವಿರ.
ಐದು ಫೂಟ್ ಅಣ್ಣ ಅದು, ಇದು ಮೂವತ್ತೆರಡು ಸಾವಿರ. ಯಾವ ಸೈಜ್ ಹೆಂಗೆ ದೊಡ್ಡ ಮಾತಾಡಲ್ಲ ಹೆಂಗೆ ಆತರ ಮೇಲೆ.
ಸೈಜ್ ಹೆಂಗೆ ಹೆಂಗೆ ಆ ಥರ ಸ್ವಲ್ಪ ರೇಟ್ ವೇರಿಯೇಷನ್ ಆಗ್ತೈತೆ ರೀ.
ಹೌದು ಹೌದು.
ಹಾಂ ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಏನ?
ಅಣ್ಣ ನನ್ನ nine double six three two five two eight six two ಅಣ್ಣ.
Nine double six three two five two eight six two. ನೋಡಿರಿ,
ಅದು ಕಾರ್ಡ್ ತಮ್ಮ ಒಂದು ಕಾರ್ಡ್ ತಮ್ಮ ಇಲ್ಲ.
ಇವರು ಅಣ್ಣವರು ಸಂಕೇಶ್ವರದವ್ರು ಅಂತ. ಸ್ವಾಮಿ ಬೆಳಗಾಂ ಡಿಸ್ಟಿಕ್ಕು, ಬೆಳಗಾವಿ ಡಿಸ್ಟಿಕ್ಕು, ಹುಕ್ಕೇರಿ ತಾಲೂಕು, ಸಂಕೇಶ್ವರ.
ಬೆಳಗಾಂ ಡಿಸ್ಟಿಕ್ ರೀ, ಹುಕ್ಕೇರಿ ತಾಲೂಕು, ಸಂಕೇಶ್ವರ. ಸಂಕೇಶ್ವರ ಹೋಗೋಣ
ಓಕೆ ರೀ ಅಣ್ಣ.
ಕೊಡೋ
ನೋಡಿರಿ, ಇವ್ರ ನಂಬರ್ ಐತಿ ಹೇಳಿದಾರೆ ಅನ್ನೋದು. ಇವ್ರು ಯಾರಾದರೂ ಬಂಡಿ ಬೇಕಾದ್ರೆ ರೈತರು ಇವರಿಗೆ ಕರೆ ಮಾಡಿಬಿಟ್ಟು ಏನು ಹೋಮ್ ಡೆಲಿವರಿ ಕೊಡ್ತೀರಾ?
ಕೊಡ್ತಾರಲ್ಲ ನಾವು ಬಾಡಿಗೆ ಎಲ್ಲ ಕೊಟ್ಟರೆ ಹೋಮ್ ಡೆಲಿವರಿ ಕೊಡ್ತೇವೆ.
ಬಾಡಿಗೆ ಕೊಟ್ಟರೆ ಹೋಮ್ ಡೆಲಿವರಿ ಕೊಡ್ತೀರಿ.
ಕೊಡ್ತೇವೆ
ಹ್ಞೂ ರೀ. ಹಾಂ, ಸರಿ ಸರಿ, ಓಕೆ ಅಣ್ಣ. ಯಾ ಎಲ್ಲ ಭಾಗದಾಗಿಂತ ಕರೆ ಮಾಡಿದರೂ ಕೊಡ್ತೀರಿ?
ಕೊಡ್ತೇವೆ ಕೊಡ್ತೇವೆ.
ಹ್ಞೂ ರೀ. ಹ್ಞೂ, ಬಾಡಿಗೆ ಕೊಡ್ತೀನಿ ಅಂದ್ರೆ ಹೋಗಿ ಹೋಮ್ ಡೆಲಿವರಿ ಕೊಟ್ಟು ಬರ್ತೀರಿ.
ಅವರು ಬಾಡಿಗೆ ಕೊಡ್ತಾರಂದ್ರೆ ನಾವು ಕೊಡ್ತೇವೆ, ಕೊಟ್ಟು ಬರ್ತೇವೆ.
ಓಕೆ ರೀ.
ಎಷ್ಟು ಬೇಕು ಅಷ್ಟು.
ಹಾಂ ಹ್ಞೂ ರೀ. ಹಾಂ ನೋಡಿರಿ, ಸಂಕೇಶ್ವರ್ಲಿಂದ ಬಂದಾರ, ಹುಕ್ಕೇರಿ ತಾಲೂಕು ಸಂಕೇಶ್ವರ ಅಣ್ಣವರು. ಬಂಡಿಗಳು ಭಾಳ ಚೆನ್ನಾಗಿದಾವೆ. ಯಾರಾದರೂ ಬೇಕಾದರೆ ಇವ್ರ ನಂಬರ್ ಇದೆ, ಅವ್ರನ್ನ ಕರೆ ಮಾಡಿ ಸಂಪರ್ಕಿಸ್ಬೋದು. ನೋಡಿರಿ, ತುಂಬ ಕೂಡೈತಿ. ನೀವು ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ ಆ ಥರ ಜಾನುವಾರುಗಳು ಕೂಡ್ಯಾವು. ಭಾರಿ ಗಾತ್ರದ ಸೈಜ್ ಇರ್ತಕ್ಕಂಥ, ಒಳ್ಳೆ ಸೈಜ್ ಇರ್ತಕ್ಕಂಥ ಹೋರಿಗಳು.
ನಲ್ವತ್ತು ಸಾವಿರ ರೂಪಾಯಿ ಫೋನ್ ಪೇ ಬೇಕಾಯ್ತು, ನಾ ಕ್ಯಾಶ್ ಕೊಡ್ತಿದ್ವಿ.
ವ್ಯಾಪಾರ ನಡ್ಲಿಕ್ಕತ್ತವೆ. ಸ್ವಲ್ಪ ಚುರುಕು ಐತಿ ವ್ಯಾಪಾರ. ಅವರು ದಯನವ್ರು ಅಂದ್ರೆ ಕೆಂಪು ಶರ್ಟ್ ಹಾಕೊಂಡಿದ್ದಾರಲ್ಲ ಅವರು, ಚಾಕ್ಲೇಟ್ ಶರ್ಟ್ ಹಾಕಿದಾರಲ್ಲ ಅವರು ದಯನ ರೀ. ಹಾಂ ನೋಡಿ ನೋಡ್ರಿ, ಹೋರಿ ವ್ಯಾಪಾರ ನಡ್ಲಿಕ್ಕತ್ತವು. ಅಣ್ಣಾರ, ಯಾವ ಊರ್ಲಿಂದ ಬಂದಿರಿ? ಯಾವ ಊರ್ಲಿಂದ ಬಂದಿರಿ? ಯಾವ ಊರ್ಲಿಂದ ಬಂದಿರಿ? ಹೊಳಲ್ಲ. ಹ್ಞೂ, ಇವತ್ತು ದೇವರಗುಡ್ಡ ಜಾತ್ರೆಗೆ ಬಂದಿರಿ. ಏನು ಅನ್ಸುತ್ತೆ ರೀ ಜಾತ್ರೆ? ಚಲೋ ಐತಲ್ರಿ? ವ್ಯಾಪಾರ ವಹಿವಾಟು ಹೆಂಗೆ ನಡೆಯ ಬಂದಿದ್ರಿ? ಸಾಧಾರಣ ಐತ್ರಿ. ಒಟ್ಟು ಮಾಲ್ ಇದ್ದಂಗೆ ಐತ್ರಿ ವ್ಯಾಪಾರ. ದನಗಳು ಯಾವ ಥರ ಅದಾವ ಅದ್ರ ಮೇಲೆ ಡಿಪೆಂಡ್. ಓಕೆ ರೀ. ಮುಗಿದು ರೀ ವ್ಯಾಪಾರ? ಇನ್ನು ನೋಡ್ಲಿಕ್ಕತ್ರಿ? ನೋಡ್ಲಿಕ್ಕೆ ಕೇಳ ನಡ್ಲಿಕ್ಕತ್ತ ನೋಡ್ರಿ ವ್ಯಾಪಾರ.
ನೋಡ್ರಿ.
ಜವ್ರಿ ಯೂಟ್ಯೂಬ್ ಅಲ್ಲ ಅಣ್ಣ.